ಮಾಘ ಪುರಾಣದ ಇಪ್ಪತ್ತೇಳನೆಯ ಅಧ್ಯಾಯ. ಗೃತ್ಸಮದ ಮಹರ್ಷಿಯು ಜಹ್ನುಮುನಿಯೊಂದಿಗೆ ಹೀಗೆಂದನು: ಮುನಿಪೋತ್ತಮ, ಮಾಘ ಮಾಸದ ಮಹಾತ್ಮೆಯನ್ನು ಇನ್ನ ಇನ್ನೂ ಹೇಳುವೆನು ಕೇಳು. ಈ ಕಥೆಯನ್ನು ಓದಿದವರು ಸಂಸಾರ ಸಾಗರವನ್ನು ಸುಲಭವಾಗಿ ದಾಟುವರು. ಪೂರ್ವಕಾಲದಲ್ಲಿ ದ್ವಾಪರಯುಗದಲ್ಲಿ ಅಂಗದೇಶವನ್ನು ಆಳುವ ಸುಲಕ್ಷಣನೆಂಬ ಹೆಸರುಳ್ಳ ಸೂರ್ಯವಂಶದ ರಾಜನಿದ್ದನು. ಅವನು ಪರಾಕ್ರಮಶಾಲಿಯೂ ಧರ್ಮಾತ್ಮನೂ ಆಗಿ ಶತ್ರುಗಳನ್ನು ನಿಗ್ರಹಿಸುತ್ತಾ ತನ್ನ ಪ್ರಜೆಗಳನ್ನು ಪ್ರೀತಿಯಿಂದ ಪಾಲಿಸುತ್ತಿದ್ದನು. ಆ ರಾಜನಿಗೆ ಪರಮ ಪತಿವ್ರತೆಯರಾದ ನೂರು ಮಂದಿ ಪತ್ನಿಯರಿದ್ದರು. ಆತನು ತನ್ನ ನೂರು ಮಂದಿ ಮಂದಿ ಹೆಂಡತಿಯರಲ್ಲಿಯೂ ಪುತ್ರ ಸಂತಾನವಿಲ್ಲದೆ ಅನೇಕ ಧರ್ಮ ಕಾರ್ಯಗಳನ್ನು ಮಾಡಿದರೂ ಫಲವಿಲ್ಲದೆ ಚಿಂತಾಕ್ರಾಂತನಾಗಿದ್ದನು. ತನ್ನ ಈ ದುಸ್ಥಿತಿಗೆ ರಾಜನು ತನ್ನಲ್ಲಿಯೇ ಹೀಗೆ ಯೋಚಿಸತೊಡಗಿದನು: ನಾನು ಹಿಂದಿನ ಜನ್ಮಗಳಲ್ಲಿ ಸಂತಾನವನ್ನು ಪಡೆಯುವೆ ಯಾವ ಪುಣ್ಯ ಕಾರ್ಯಗಳ ಪಡೆಯುವ ಯಾವ ಪುಣ್ಯ ಕಾರ್ಯಗಳನ್ನು ಮಾಡಲಿಲ್ಲ. ಆದ್ದರಿಂದ ನನ್ನ ಅನಂತರ ಈ ರಾಜ್ಯವನ್ನು ಪಾಲಿಸುವ ಒಬ್ಬ ಮಗನಾದರೂ ಜನಿಸಲಿಲ್ಲ. ಪುತ್ರಹೀನರಿಗೆ ಪುಣ್ಯಲೋಕಗಳು ಇಲ್ಲವೆಂದು ಪುರಾಣಗಳು ಘೋಷಿಸುತ್ತಿವೆ. ಪುತ್ರಹೀನನಿಗೆ ಮಾಡಿದ ಉಪಕಾರವನ್ನು ಮರೆತವನಿಗೆ, ವೇದ ಪಾರಂಗತನಲ್ಲದ ಬ್ರಾಹ್ಮಣನಿಗೆ ಸದ್ಗತಿ ಇಲ್ಲವೆಂದು ಶಾಸ್ತ್ರಗಳು ಹೇಳುತ್ತಿವೆ. ಆದ್ದರಿಂದ ಪುತ್ರಹೀನನಾದ ನನಗೆ ಇಹಪರಗಳಿಲ್ಲ. ನಾನು ಈಗಲೇ ಧರ್ಮಜ್ಞಾನಿಗಳಾದ ಮುನಿಗಳ ಆಶ್ರಮಕ್ಕೆ ಹೋಗಿ ಅವರ ಸೇವೆಯನ್ನು ಮಾಡಿ ಪುತ್ರನನ್ನು ಪಡೆಯುವ ಪ್ರಯತ್ನವನ್ನು ಮಾಡುವೆನು ಎಂದು ಯೋಚಿಸಿ ಸರ್ವಮುನಿಜನಶೋಭಿತವಾದ ನೈಮಿಷಾರಣ್ಯವನ್ನು ಸೇರಿ ಅಲ್ಲಿನ ಮುನಿಗಳಿಗೆ ನಮಸ್ಕರಿಸಿ ತನ್ನ ವೃತ್ತಾಂತವನ್ನು ಅವರಿಗೆ ಬಿನ್ನವಿಸಿದನು. ಆ ಋಷಿಗಳು ರಾಜನ ಧರ್ಮಾಸಕ್ತಿಯನ್ನು ಪುತ್ರಾಕಾಂಕ್ಷೆಯನ್ನು ತಿಳಿದು, ಅರಸನೇ, ನೀನು ಹಿಂದಿನ ಜನ್ಮದಲ್ಲಿ ಪಾಪವನ್ನು ಮಾಡಿರುವೆ, ಅದನ್ನು ಕೇಳು. ನೀನು ಕ್ಷತ್ರಿಯನಾಗಿ ಹುಟ್ಟಿ ಸೌರಾಷ್ಟ್ರ ದೇಶವನ್ನು ಆಳುತ್ತಿದ್ದೆ. ಸಮಸ್ತ ಸಂಪದಗಳಿಂದ ಮದಿಸಿ ಮಾಘ ಮಾಸದಲ್ಲಿ ರಥಸಪ್ತಮಿಯ ದಿನ ಪ್ರಾತಃ ಕಾಲದಲ್ಲಿ ಸ್ನಾನ ಮಾಡಲಿಲ್ಲ, ಕುಂಬಳಕಾಯಿಯನ್ನು ದಾನ ಮಾಡಲಿಲ್ಲ. ಆದುದರಿಂದ ನಿನಗೆ ಪುತ್ರ ಸಂತಾನವಾಗಲಿಲ್ಲ. ಆ ಪುಣ್ಯ ದಿನಗಳಲ್ಲಿ ಹೂಗಳು, ಹಸುವಿನ ತುಪ್ಪ, ಹಾಲು, ಮೊಸರು ಇವುಗಳೊಂದಿಗೆ ಕುಂಬಳಕಾಯಿಯನ್ನು ಸದ್ಬ್ರಾಹ್ಮಣನಿಗೆ ದಾನ ಮಾಡಬೇಕು. ಹಾಗೆ ಮಾಡಿದವನಿಗೆ ಸಂತಾನ ಪ್ರಾಪ್ತಿಯಾಗುವುದು. ಆದ್ದರಿಂದ ನೀನು ಹಾಗೆ ಮಾಡಿದರೆ ನಿನ್ನ ಅಭೀಷ್ಟ ಸಿದ್ಧಿಯಾಗುವುದು ಎಂದು ಹೇಳಿ ಮಾಗಿ ಫಲವನ್ನು ಮಂತ್ರಿಸಿಕೊಟ್ಟು ಹೀಗೆ ಹೇಳಿದನು. ರಾಜನೇ, ಈ ಫಲವನ್ನು ನೂರು ಭಾಗಗಳನ್ನಾಗಿ ಮಾಡಿ ನಿನ್ನ ನೂರು ಜನ ಪತ್ನಿಯರಿಗೂ ಕೊಡು. ಇದನ್ನು ತಿಂದ ನಿನ್ನ ಪತ್ನಿಯರಿಗೆ ನೂರು ಜನ ಪುತ್ರರು ಹುಟ್ಟುವರು ಎಂದು ಹೇಳಲು ರಾಜನು ಮುನಿಗಳಿಗೆ ನಮಸ್ಕರಿಸಿ ತನ್ನ ಅರಮನೆಗೆ ಸೇರಿದನು. ಈ ಸಮಾಚಾರವನ್ನು ಕೇಳಿದ ನೃಪನ ಅರಸಿಯರು ರಾಜನಿಗೆ ಎದುರಾಗಿ ಹೋಗಿ ಹೂವು ಅಕ್ಷತೆಗಳನ್ನು ಚೆಲ್ಲಿ ಆರತಿಗಳನ್ನು ಬೆಳಗಿ ತಮ್ಮ ಬೆಳಗಿ ತಮ್ಮ ಗೌರವಾದರಗಳನ್ನು ತೋರಿಸಿದರು. ರಾಜನು ಮಾರ್ಗಾಯಾಸವನ್ನು ಪರಿಹರಿಸಿಕೊಳ್ಳಲು ಮಾಗಿ ಫಲವನ್ನು ಶಯನಗೃಹದಲ್ಲಿಟ್ಟು ಕೊಂಚ ಕಾಲ ವಿಶ್ರಮಿಸಿಕೊಂಡು ನಂತರ ಭೋಜನ ಗೃಹಕ್ಕೆ ತೆರಳಿ ತೆರಳಿದನು. ರಾಜನ ಪತ್ನಿಯರಲ್ಲಿ ಚಿಕ್ಕವಳು ತನಗೆ ಮಾತ್ರವೇ ಪುತ್ರ ಪ್ರಾಪ್ತಿಯಾಗಬೇಕೆಂಬ ದುರಾಸೆಯಿಂದ ಆ ಫಲವನ್ನು ಯಾರಿಗೂ ತಿಳಿಯದಂತೆ ಬಚ್ಚಿಟ್ಟುಕೊಂಡು ರಹಸ್ಯ ಪ್ರದೇಶದಲ್ಲಿ ಆ ಫಲವನ್ನೆಲ್ಲ ಸಂತೋಷವಾಗಿ ಭಕ್ಷಿಸಿದಳು. ಭೋಜನಾನಂತರ ರಾಜನು ಆ ದಿವ್ಯ ಫಲವನ್ನು ತನ್ನ ಪತ್ನಿಯರಿಗೆ ಕೊಡಲು ಉದ್ದೇಶಿಸಿ ನೋಡಲು ಆ ಫಲವು ಕಾಣಲಿಲ್ಲ. ಅಂತಃಪುರದ ದಾಸ ದಾಸಿಯರನ್ನೆಲ್ಲ ವಿಚಾರಿಸಿದನು. ಯಾರೂ ಅದರ ವಿಷಯವನ್ನು ಹೇಳಲಿಲ್ಲ. ಕಠಿಣ ಶಿಕ್ಷೆಯ ಹೆದರಿಕೆಯಿಂದಲೂ ಉಪಯೋಗವಾಗಲಿಲ್ಲ. ರಾಜನು ಮೂರ್ಛಾಗತನಾದನು. ಸ್ವಲ್ಪ ಹೊತ್ತಿನ ನಂತರ ರಾಜನು ಎಚ್ಚೆತ್ತನು. ಚಿಕ್ಕ ಹೆಂಡತಿಯು ತಾನು ಆ ಫಲವನ್ನು ಭಕ್ಷಿಸಿದೆನೆಂದು ಹೇಳಿದಳು. ಸುಲಕ್ಷಣನು ಆ ವಿಷಯವನ್ನು ಕೇಳಿ ಒಬ್ಬ ಮಗನಾದರೂ ಜನಿಸುವನೆಂದು ಸಮಾಧಾನದಿಂದ ಚಿಕ್ಕ ಹೆಂಡತಿಯನ್ನು ಬಹಳ ಪ್ರೇಮದಿಂದಲೂ ಎಚ್ಚರಿಕೆಯಿಂದಲೂ ಕಾಪಾಡುತ್ತಿದ್ದನು. ಆದರೆ ಮಿಕ್ಕ ಪತ್ನಿಯರು ಅವಳ ಮೇಲಿನ ಅಸೂಯೆಯಿಂದ ಗರ್ಭಪಾತವಾಗುವ ಔಷಧಿಯನ್ನು ರಹಸ್ಯವಾಗಿ ಅವಳ ಹೊಟ್ಟೆಗೆ ಸೇರಿಸಿದರು. ಅದರಿಂದ ಗರ್ಭವು ನಾಶವಾಗಲಿಲ್ಲ. ಇದರಿಂದ ಅಸಮಾಧಾನಗೊಂಡ ಅವರು ಬೇರೊಂದು ಔಷಧಿಯನ್ನು ಕೊಟ್ಟರು. ಅದರಿಂದ ಆಕೆ ಚಿತ್ರವಿಕಾರವಾಯಿತು. ಆ ಚಿಕ್ಕ ರಾಣಿಯ ಮೇಲೆ ಮಿಕ್ಕ ಎಲ್ಲ ರಾಣಿಯರಿಗೂ ಈ ರೀತಿ ದ್ವೇಷವಿದ್ದರೂ ಬಹಿರಂಗವಾಗಿ ಆಕೆಯನ್ನು ಪ್ರೀತಿಸುತ್ತಾ ನವಮಾಸಗಳು ತುಂಬುವವರೆವಿಗೂ ಆಕೆಯನ್ನು ರಕ್ಷಿಸಿದರು. ಆದರೆ ಒಂದು ದಿನ ಆ ಗರ್ಭವತಿಯಾದ ರಾಣಿಯು ಚಿತ್ತಚಾಂಚಲ್ಯದಿಂದ ಅಂತಃಪುರದಿಂದ ಹೊರಟು ಘೋರವಾದ ಅರಣ್ಯವನ್ನು ಸೇರಿದಳು. ಹತ್ತನೆಯ ತಿಂಗಳಲ್ಲಿ ಆಕೆ ಕುಮಾರನನ್ನು ಪ್ರಸವಿಸಿದಳು. ಅಷ್ಟರಲ್ಲಿ ಹಸಿದ ಹುಲಿಯೊಂದು ಆ ಮಾರ್ಗವಾಗಿ ತಿರುಗುತ್ತಿದ್ದು ಆಕೆಯನ್ನು ತಿಂದು ಹಾಕಿತು. ಅನಂತರ ಮುದ್ದಾಗಿದ್ದ ಆ ಮಗುವನ್ನು ಹಂಸಗಳು ಜೇನು, ಹಣ್ಣು ಮೊದಲಾದ ಆಹಾರಗಳಿಂದ ಒಂದು ವರ್ಷದವರೆಗೆ ಪೋಷಿಸಿದವು. ಸ್ನಾನಾರ್ಥವಾಗಿ ಅಲ್ಲಿನ ಸರೋವರಕ್ಕೆ ಬಂದ ಮುನಿಕನ್ಯೆಯರು ಬಳಿಯಲ್ಲಿಯೇ ಇದ್ದ ಸುಂದರನಾದ ಕುಮಾರನನ್ನು ನೋಡಿದರು. ಅವರ ಜೊತೆಯಲ್ಲಿಯೇ ಬಂದಿದ್ದ ಮುನಿಯೊಬ್ಬನು ತನ್ನ ಇಬ್ಬರು ಪತ್ನಿಯರಿಗೂ ಸಂತಾನವಿಲ್ಲದಿರಲು ಆ ಮಗುವನ್ನು ತನ್ನ ಹತ್ತಿರಕ್ಕೆ ತೆಗೆದುಕೊಂಡು ಹೀಗೆ ಯೋಚಿಸಿದನು. ಈ ಮಗು ಯಾರು? ಇವನ ತಾಯಿ ಒಂಟಿಯಾಗಿ ಅರಣ್ಯಕ್ಕೆ ಏಕೆ ಬಂದಳು? ಅವಳು ಎಲ್ಲಿಗೆ ಹೋದಳು? ಇದುವರೆಗೆ ಈ ಕೂಸನ್ನು ರಕ್ಷಿಸಿದವರು ಯಾರು ಎಂದು ಅನೇಕ ವಿಧವಾಗಿ ವಿಮರ್ಶಿಸಿ ಕೊನೆಗೆ ಈ ರೀತಿಯಾದ ತೀರ್ಮಾನಕ್ಕೆ ಬಂದನು. ಅರಣ್ಯದಲ್ಲಿಯಾಗಲಿ, ಮನೆಯಲ್ಲಾಗಲಿ, ಗರ್ಭದಲ್ಲಿಯಾಗಲಿ ಸಮಸ್ತ ಪ್ರಾಣಿಕೋಟಿಗಳನ್ನು ಕಾಪಾಡಬೇಕಾದವನು ಆ ಪರಮಾತ್ಮನೇ. ಲಾಲನೆ ಪಾಲನೆಗಳು ಇಲ್ಲದಿದ್ದರೂ ಈ ಬಾಲಕನು ಸಂತೋಷದಿಂದ ಆಡುತ್ತಿದ್ದಾನೆ ಎಂದು ಯೋಚಿಸುತ್ತಾ ತಾನು ತನ್ನ ಪತ್ನಿಯರು ಸ್ನಾನ ಮಾಡಿದ ನಂತರ ಆ ಮಗುವನ್ನು ಎತ್ತಿಕೊಂಡು ತಮ್ಮ ಆಶ್ರಮವನ್ನು ಸೇರಿದನು. ಮುನಿಪತ್ನಿಯರು ಆ ಬಾಲಕನನ್ನು ಹಾಲು, ಜೇನು, ಹಣ್ಣುಗಳಿಂದ ಬೆಳೆಸಿದರು. ಹೀಗೆ ಎರಡು ವರ್ಷಗಳು ಕಳೆದ ಮೇಲೆ ಅವರಿಬ್ಬರಿಗೂ ಮಗುವಿನ ವಿಷಯವಾಗಿ ಮಾತ್ಸರ್ಯವು ಹುಟ್ಟಿತು. ಮಗು ತಾನು ಬೆಳೆಸಿದೆನು, ತಾನು ಬೆಳೆಸಿದೆನು ಎಂದು ಇಬ್ಬರೂ ಜಗಳವಾಡತೊಡಗಿದರು. ಅನತಿ ಕಾಲದಲ್ಲಿಯೇ ಜ್ಯೇಷ್ಠ ಪತ್ನಿಯು ಆ ಮಗುವನ್ನು ಸಾಯಂಕಾಲದ ಸಮಯದಲ್ಲಿ ಯಾರಿಗೂ ತಿಳಿಯದಂತೆ ಘೋರಾರಣ್ಯದ ಮಧ್ಯದಲ್ಲಿ ಬಿಟ್ಟು ಬಂದಳು. ಆ ಮುನಿಯು ಮಗುವನ್ನು ರಾತ್ರಿಯೆಲ್ಲ ಹುಡುಕಿ ಸಾಕಾದನು.
ಬಹಳ ವ್ಯಸನಾಕ್ರಾಂತನಾದನು. ಆದರೂ ದೊಡ್ಡ ಹೆಂಡತಿಯು ಮೌನವಾಗಿಯೇ ಇದ್ದಳು. ವಿಧಿಲೀಲೆ, ಆ ದುರದೃಷ್ಟಶಾಲಿಯಾದ ಮಗುವು ಮೂರು ವರ್ಷ ವಯಸ್ಸಿನೊಳಗಾಗಿಯೇ ಎರಡು ಸಲ ಅರಣ್ಯವಾಸವನ್ನು ಪಡೆಯಿತು. ಮೂರು ವರ್ಷದ ಆ ಮಗುವು ನಿರ್ಜರಾರ ನಿರ್ಜನ ಅರಣ್ಯದಲ್ಲಿ ಕೇಳುವವರಿರದೆ ಕತ್ತಲಲ್ಲಿ ತುಳಸಿಯ ವೃಕ್ಷದ ಕೆಳಗೆ ಸೇರಿ ಸುಖವಾಗಿ ನಿದ್ರಿಸಿತು. ಆ ಮಗುವಿಗೆ ತುಳಸಿಯ ಸ್ಪರ್ಶದಿಂದ ರಾತ್ರಿಯಲ್ಲಿ ಯಾವ ಕ್ರೂರ ಮೃಗಗಳಿಂದಲೂ ಅಪಾಯ ಉಂಟಾಗಲಿಲ್ಲ. ಸೂರ್ಯೋದಯವಾದ ಕೂಡಲೇ ಕಣ್ಣುಗಳನ್ನು ಬಿಟ್ಟು ಗಟ್ಟಿಯಾಗಿ ಅಳುತ್ತಿದ್ದನು. ಒಂಟಿಯಾಗಿ ಅಳುವ ಆ ಮಗುವನ್ನು ನೋಡಿ ಅರಣ್ಯದ ಮೃಗಪಕ್ಷಿಗಳೆಲ್ಲವೂ ಜೊತೆಗೆ ಅಳುತ್ತಿದ್ದವು. ಪ್ರಾಣಿಗಳಿಗೆ ಈ ವಿಧವಾದ ಕನಿಕರ ಉಂಟಾದರೂ ಮನುಷ್ಯರಿಗೆ ಕನಿಕರ ಬರಲಿಲ್ಲ. ಆ ಮೃಗಗಳು ಹಣ್ಣು ನೀರನ್ನು ಕೊಟ್ಟು ಉಪಚರಿಸಿ ಬಿಸಿಲಾಗದಂತೆ ನೆರಳನ್ನು ಉಂಟುಮಾಡಿದವು. ಬಾಲಕನು ಈ ಉಪಚಾರಗಳಿಂದ ಸಂತುಷ್ಟನಾಗಿ ತುಳಸಿಯ ಸಾಂಗತ್ಯದಿಂದ ಕೃಷ್ಣ, ವಾಸುದೇವ, ಶ್ರೀಹರಿ, ಗೋವಿಂದ, ಅಚ್ಯುತ ಎಂದು ಹರಿನಾಮ ಸಂಕೀರ್ತನೆಯನ್ನು ಮಾಡುತ್ತಿದ್ದನು. ತುಳಸಿ ದರ್ಶನ ಸ್ಪರ್ಶಗಳಿಂದ ಪಾಪನಾಶವಾಗುವುದು ಮತ್ತು ಭಗವದ್ಭಕ್ತಿಯು ಜನಿಸುವುದು. ಇಲ್ಲಿಗೆ ಮಾಘ ಪುರಾಣದ ಇಪ್ಪತ್ತೇಳನೆಯ ಅಧ್ಯಾಯವು ಸಂಪೂರ್ಣವಾದುದು. ಓಂ ಶಾಂತಿ ಶಾಂತಿ ಶಾಂತಿ.